ಇವತ್ತು ಭಾರತೀಯ ಜನತಾ ಪಾರ್ಟಿ ನೆಲಮಂಗಲ ತಾಲೂಕು ಮಂಡಲ ಅಧ್ಯಕ್ಷರಾಗಿ ನನ್ನ ಆಯ್ಕೆ ಮಾಡಿ ಹೆಚ್ಚಿನ ಜವಾಬ್ದಾರಿ ಕೊಡೋದ್ರ ಮುಖಾಂತರ ತಾಲೂಕಲ್ಲಿ ಭಾರತೀಯ ಜನತಾ ಪಾರ್ಟಿನ ಸಂಘಟನೆ ಮಾಡಬೇಕು ಅಂತೇಳಿ ಜವಾಬ್ದಾರಿ ಕೊಟ್ಟವ್ರೆ ಅಂತ ಮೊದಲನೇ ಪತ್ರಿಕಾಗೋಷ್ಠಿ ಇದು. ನಮ್ಮ ಜಿಲ್ಲಾಧ್ಯಕ್ಷ ರಾಮಕೃಷ್ಣಪ್ಪನವರು, ನಮ್ಮ ಅಭ್ಯರ್ಥಿ ಸಪ್ತಗಿರಿಯವರು, ಎಂ ವಿ ನಾಗರಾಜ್ ಅವರು, ಉಮ್ಮಣ್ಣವರು, ಮಲ್ಲಣ್ಣವರು, ಮಂಜುನಾಥ್ ಅವರು, ಸತೀಶ್ ಅವರು, ರವಿ ಅವರು, ಸೌಮ್ಯ ಅವರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿದ್ದೀವಿ. ಅದ್ರ ಜೊತೆಲಿ ನಾನು ನೀವು ಮಾಡ್ತಕ್ಕಂಥ ಒಳ್ಳೆ ಕೆಲಸ ನನ್ನ ಅಡ್ಡಿ ಇಲ್ಲ. ಮುಂದೆ ನೀವು ಯಾವುದೇ ಕಾರಣಕ್ಕೂ ಕೂಡ ಸುಳ್ಳು ಹೇಳಬಾರದು. ಕಾರ್ಯಕರ್ತ ಮಾಡಿರ್ತಕ್ಕಂಥ ಕೆಲಸಗಳು ಮಾತ್ರ ಜನಗಳ ಮುಂದೆ ತಕ್ಕಂಥ ಪ್ರಯತ್ನ ಮಾಡಬೇಕು. ನಾನಿವತ್ತು ನೀವು ಅಧಿಕಾರದಲ್ಲಿದ್ದೀರಿ, ನನ್ನ ವಿರೋಧ ಪಕ್ಷದಲ್ಲಿ ಕೂರಿಸಿರ್ತಕ್ಕಂಥ ನಮ್ಮ ವಿಜಯೇಂದ್ರ ಅವರು ಇಲ್ಲಿ ಆಗ್ತಕ್ಕಂಥ ಆಗುವ ನಾನು ಚರ್ಚೆ ಮಾಡಲಿಲ್ಲ ಅಂದ್ರೆ ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಅವಮಾನ ಆಗ್ತದೆ. ನೀವೆಲ್ಲ ಹೇಳೋದನ್ನ ನಾನು ಕೇಳೋದು ಸರಿ ಇಲ್ಲ ಸ್ವಾಮಿ. ನಾನು ನಿಮ್ಮನ್ನೇ ಬ್ಲೇಮ್ ಮಾಡ್ತಾ ಇಲ್ಲ. ಅದ್ರ ಜೊತೆಲಿ ಇದೆಲ್ಲ ಒಂದ್ ಕಡೆ ಅವ್ರು ನನ್ನ ಅನಿಸಿದ ಪ್ರಕಾರ ಮುಂದಿನ ಪತ್ರಿಕಾಗೋಷ್ಠಿಯಲ್ಲಿ ಅವರ ದಾಖಲೆ ಸಮೇತ ಕೇಳ್ತೀನಿ. ಅವ್ರು ಶಾಸಕರಾಗಿ ಇಲ್ಲಿವರೆಗೂ ಕೂಡ ಕೊಟ್ಟಿರ್ಬೋದು, ನಮ್ಮ ಮನೆ ಕೊಟ್ಟಿಲ್ಲ ಅಂತ ಅವರು ಎಲ್ಲ ಕ್ಷೇತ್ರದ ಓಡಾಟ ಮಾಡಿದ್ರೆ, ಯಾವ್ಯಾವ ರೀತಿ ಚುನಾವಣೆ ಮಾಡಬೇಕು ಎಲ್ಲ ಚುನಾವಣೆ ಕೂಡ ಮಾಡಿದ್ರೆ, ಈ ರಾಜ್ಯದಲ್ಲಿ MLA ಆಗ್ಬೇಕು, ಯಾವ್ಯಾವ ರೀತಿ ಟ್ಯಾಲೆಂಟ್ ತೋರಿಸ್ಬೇಕು ಎಲ್ಲ ರೂಪಿಸ್ತೀವಿ. ಶಾಸಕರಾಗಿದ್ದೀರಾ, ಇವತ್ತು ನಮ್ಮ ಶಾಸಕರು ಅಂತ ನಾವು ಕೂಡ ಹೇಳ್ಕೊಂತೀವಿ. ಬಟ್ ನೀವು ಶಾಸಕರಾದ ಮೇಲೆ ನಮ್ಮಲ್ಲಿ ಒಂದು ಬುದ್ಧಗೂ ಪೂಜೆಗೂ ಕೂಡ ನಿಮ್ಮ ಸರ್ಕಾರದಿಂದ ದುಡ್ಡು ಬಂದಿಲ್ಲ ಅಂತಕ್ಕಂಥದ್ದನ್ನ ನಾನು ನೇರವಾಗಿ ನಿಮ್ಗೆ ಹೇಳಿ ಬಯಸ್ತೀನಿ. ನಿಮ್ಮ ಹತ್ರ ಏನಾದ್ರು ಸಣ್ಣ ದಾಖಲೆ ಇದ್ರು ಕೂಡ ನಮ್ಮ ಜಿಲ್ಲಾಧ್ಯಕ್ಷ ಮುಖಾಂತರ ನಾವು ಕೇಳೋದು, ನೀವೆಲ್ಲ ತೋರಿಸಂತ ಪ್ರಯತ್ನ ಮಾಡಲೇ ಇಲ್ಲ. ಅದ್ರ ಜೊತೆಯಲ್ಲಿ ಎಲ್ಲ ಶಾಸಕರ 3 ತಿಂಗಳಿಗೆ ಎಲ್ಲ ಕಡೆ ಗುದ್ಲಿ ಪೂಜೆ ಮಾಡೋ ಸಂತೋಷ. ಕಾಮಗಾರಿ ಆ MLA ಇದ್ದಾಗ ಆಯ್ತು, ಈ MLA ಇದ್ದಾಗ ಆಯ್ತು, ನನಗೆ ನಮ್ಮ ತಾಲೂಕು ಅಭಿವೃದ್ಧಿ ಆಗ್ಬೇಕು. ಈ ಶ್ರೀನಿವಾಸ್ ಮಾಡ್ತಾರೋ, ಆ ಶ್ರೀನಿವಾಸ್ ಮಾಡ್ತಾರೋ, ಸಪ್ತಗಿರಿ ಮಾಡ್ತಾರೋ, ಅಭಿವೃದ್ಧಿ ಆಗ್ಬೇಕು, ನನ್ನ ಧ್ಯೇಯ ಅದು.
ಇದು ಮಿಸ್ ನಾವಿದ್ದು
ಅದ್ರ ಜೊತೆಲಿ ಇವೆಲ್ಲ ಒಂದ್ ಕಡೆ ಇರಲಿ. ವೃಷಭಾವತಿ ನೀರು ಯಾಕೆ ಅಂತಕ್ಕಂಥ ನಮ್ಮ ಜನಕ್ಕೆ ಗೊತ್ತಿಲ್ಲ.
ಅದೇ
ಮೊನ್ನೆ ಬಸ್ಸಲ್ಲಿ ಜನಗಳು ತುಂಬ್ಕೊಂಡ್ಬಂದವ್ರ ಮುಂದೆ ಭಾಷಣ ಮಾಡಿಸಿ ವೃಷಭಾವತಿ ನೀರು ಅಂದ್ರೆ ಏನು, ಎಲ್ಲೈತೆ ವೃಷಭಾವತಿ ಕೆರೆ ನದಿ, ಎಲ್ಲೈತೆ ವೃಷಭಾವತಿ ನದಿ ನಮ್ಮ ರಾಜ್ಯದಲ್ಲಿ? ವೃಷಭಾವತಿ ನೀರು ಅಂತಂದ್ರೆ ಬೆಂಗಳೂರಲ್ಲಿ ಯೂಸ್ ಮಾಡಿ ವೇಸ್ಟ್ ಮಾಡ್ತಾ ಇರ್ತಕ್ಕಂಥ ಗಲೀಜನ್ನ ಸಂಸ್ಕರಿಸಿ ಕ್ಲೀನ್ ಮಾಡಿಸಿ ನಮಗ್ ಕೊಡಿಸ್ತೀವಿ ಅಂತ ಹೊರಟಿದ್ರಲ್ಲ ಸ್ವಾಮಿ.
ಕೆಮ್ಮು ಜಾಸ್ತಿ ಆಗ್ತದೆ ಅಲ್ಲ, ಕೆಮ್ಮು ಜಾಸ್ತಿ
ಇದನ್ನ ನಮ್ಮ ಜನಗಳು, ನಮ್ಮ ಯಾರು ನಮ್ಮ ಕಾರ್ಯಕರ್ತ ಹೇಳ್ತಾ ಇದ್ರು, ಸರ್ ಕಾಸು ಕೊಟ್ಟು ಕರ್ಕೊಂಡ್ಬಂದ್ರು ಜನ ಜಾಸ್ತಿ ಬಂದಿಲ್ಲ.
ಬರೋ ದೊಡ್ಡ
ನಾನು ಅಭ್ಯಂತರ ಇಲ್ಲ, ನೀವು ಕಾಸು ಕೊಟ್ಟಲ್ಲ ಕರ್ಕೊಂಡ್ಬನ್ನಿ, ಹಂಗೆ ನಾನು ಕರ್ಕೊಂಡ್ಬನ್ನಿ.
ಬಂದು ಹೋಗಿ.
ಯಾಕೆಂದ್ರೆ ಎಲ್ಲಾ ರಾಜಕೀಯರು ಮಾಡೋದು ನೀವು ಮಾಡ್ತೀರ, ಅದೇ ಅಭ್ಯಂತರ ಇಲ್ಲ. 500 500 ಮಾತ್ರ 200 200 ಕೊಟ್ಟವ್ರೆ ಅಂತ ಹೇಳಿದ್ರೆ ನಿಮ್ಗೆ ಇಷ್ಟ, ನಾನು ಅದು ಟ್ರೈ ಮಾಡಕ್ ಹೋಗಲ್ಲ. ಇವತ್ತೆಲ್ಲಾ ಪಾರ್ಟಿ ಮಾಡ್ತಕ್ಕಂಥ ಕೆಲಸ ನೀವು ಮಾಡಿದ್ರೆ ನಾನೇನು ಅಭ್ಯಂತರ ಇಲ್ಲ. ಆದ್ರೆ ರಾಜ್ಯದ ಮುಖ್ಯಮಂತ್ರಿಗಳು ದೇಶ ಕಂಡಂತ ಮಹಾನಾಯಕ ಸಿದ್ದರಾಮಯ್ಯ ಬಾಯಲ್ಲಿ ಸುಳ್ಳಂತ ಹೇಳ್ಸಂತ ಅವಶ್ಯಕತೆ ಯಾರು ತಮ್ಗೆ ಏನಿತ್ತು? ಚುನಾವಣೆ ಬರ್ತಾರೆ ಅಂತಂದ್ರೆ ಜನಗಳಿಗೆ ಕೆಲಸ ಮಾಡೋಕೆ ನಾನು ಮೆಮೊ ಕೊಟ್ಟಿದ್ದೀನಿ, ಸರ್ಕಾರಕ್ಕೆ ಅನುಮತಿ ಮಾಡಿಸಿ ತರ್ತೀನಿ ಅಂತೇಳಿ. ನಾವು ಜೆಡಿಎಸ್ ಇಬ್ಬರು ಸೇರ್ಕೊಂಡು ನಿಮ್ಮನ್ನ ಅಭಿನಂದಿಸ್ತೀವಿ. ಈ ವೃಷಭಾವತಿ ನೀರು ಬರೋದೇ ಆದ್ರೆ ನಾನು ಯಾವತ್ತೂ ಹೇಳ್ತೀನಿ, ಇನ್ನು 10 ವರ್ಷ ಬೇಕು. ನಮ್ಮ ತಾಲೂಕಿಗೆ ಆ ನೀರು ಹರಿಬೇಕಾದ್ರೆ ಕನಿಷ್ಠ ಪಕ್ಷ 10 ವರ್ಷ ಬೇಕು. ಇದನ್ನ ಬೇಡ ಅಂತೇಳಿ ಒಂದು ಸಂಸ್ಥೆ 24 ವರ್ಷ ಹಿಂದೆಗಡೆ 2000 ಇಸ್ವಿಲೆ ಅವತ್ತಿನ ಕಮಿಟಿ ಏನಿತ್ತು ಅದನ್ನು ತೀರ್ಮಾನ ಮಾಡ್ಬೇಕಾದ್ರೆ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಕೂಡ ವೃಷಭಾವತಿ ನೀರು ಬೆಳೆಗೂ ಕೂಡ ಯೋಗ್ಯ ಅಲ್ಲ ಅಂತಕ್ಕಂಥ ಮಾತನ್ನ ಒಂದು ಸಂಸ್ಥೆ ಸರ್ಕಾರದ ಗಮನ ತರ್ತದೆ. ಅದನ್ನೆಲ್ಲ ಇವತ್ತು ಮುಂದೆ MP ಚುನಾವಣೆ ಬರ್ತದೆ, ನಾವು ಕೊಟ್ಟಿದ್ದೀವಿ ಅಂತೇಳಿ ಅದನ್ನ ನಮ್ಮ ಸರ್ಕಾರ ಯಡಿಯೂರಪ್ಪ ಅನೌನ್ಸ್ ಮಾಡಿರ್ತಕ್ಕಂಥದ್ದು ನೀವು ತಗೊಂಡು ಇವತ್ತು ಬಂಡ್ಲು ಬಿಟ್ರೆ ಈ ತಾಲೂಕಿನ ಜನ ಕೇಳಿಸ್ಕೊಳ್ಳೋದಿಲ್ಲ. ನೀವು ಕೇಳಿ ನಮ್ಮ ಶಾಸಕರು ಏನು ವೃಷಭಾವತಿ ನೀರು ಅಂದ್ರೆ ಅಂತಕ್ಕಂಥದ್ದನ್ನ. ಅದಕ್ಕೆ ನಾನು ಶಾಸಕರ ಮನವಿ ಮಾಡ್ತೀನಿ, ಈ ತಾಲೂಕಿನ ಜನತೆ ಪರವಾಗಿ. ನಿಮ್ಗೆ ಏನಾದ್ರೂ ಕೂಡ ನಮ್ಮ ತಾಲೂಕಿಗೆ ಅಷ್ಟೊಂದು ಕಾಳಜಿ ಇದ್ರೆ, ಪ್ರೀತಿ ಅಭಿಮಾನ ಅಂತಕ್ಕಂಥದ್ದಿದ್ರೆ, ಏತ ನೀರಾವರಿ ಅಂತಕ್ಕಂಥದ್ದು ನಮ್ಮ ತಾಲೂಕಲ್ಲಿ 42 ಕಿಲೋಮೀಟರ್ ಆಗೋಗ್ತಾ ಇದೆ. ನಮ್ಮ ಜನ ಭೂಮಿ ಕೊಟ್ಟಿದ್ದೀವಿ, ರೈತರು ಜಾಗ ಕೊಟ್ಟಿದ್ದೀವಿ. ನಾನು ವೆಂಕಟೇಶ್ ದೊಡ್ಡವರು ಭಾರತೀಯ ಜನತಾ ಪಾರ್ಟಿ ಬೊಮ್ಮಾಯಿಯವರು ಅಧ್ಯಕ್ಷ ಆದಾಗ ನಾವು ಸರ್ಕಾರದ ಗಮನ ತಂದು ಒಂದು ಲೆಟರ್ ಕೊಟ್ಟು, ಸರ್ ನಮ್ಮ ತಾಲೂಕಲ್ಲಿ ಆಗೋಗ್ತಾ ಇರ್ತಕ್ಕಂಥ ಏತ ನೀರಾವರಿ ನಮ್ಮ ತಾಲೂಕಲ್ಲಿ ಎಷ್ಟು ಕೆರೆ ಬಿಡ್ತೀರಾ ಅಂತಕ್ಕಂಥ ಮಾತನ್ನು ಪ್ರಶ್ನೆ ಮಾಡಿದ್ರು. ಅವ್ರು ಹೇಳ್ತಾರೆ, ಇಡೀ ನಿಮ್ಮ ತಾಲೂಕಿಗೆ ಮದಗ ಕೆರೆ ಅಂತ ಹೇಳಿ ಬಡಗೂರು ಹತ್ರ ಒಂದು ಕೆರೆ ಇದೆ. ಏತ ನೀರಾವರಿ ಏನು ಸರ್ಕಾರದ ಅನುಮೋದನೆ ಮಾಡ್ಸಂಗಿಲ್ಲ ಶಾಸಕರೇ, ಎತ್ತಿನೊಳೆ ನಮ್ಮ ಸರ್ಕಾರ ಏನೂ ಮಾಡ್ಸಂಗಿಲ್ಲ, ಎತ್ತಿನೊಳಗೆ ನೀವೇನೂ ಖರ್ಚು ಮಾಡಂಗಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳ ಗಮನ ತಂದು ಒಂದೇ ಒಂದು ಕೆರೆ ನೀರು ಬಿಡ್ತಾ ಇದ್ದೀರಲ್ಲ, ಮಣ್ಣೆ ಕೆರೆ ಗಂಗಾನ ಆಳಿರ್ತಕ್ಕಂಥ ರಾಜಧಾನಿ ಅದು, ಪವಿತ್ರವಾದ ಕ್ಷೇತ್ರ ಅದು. ಅದ್ರ ಪಕ್ಕದಲ್ಲಿರುವ ಕೆರೆ ಅಂತ ನಿಮಗೆ ಗೊತ್ತಿಲ್ಲ ಅನ್ಸುತ್ತೆ. ಬಹುಶಃ ನಿಮ್ ಸರ್ಕಾರ ನೀವು ವಿಧಾನಸೌಧದಲ್ಲಿ ಇದೊಂದನ್ನ ಡಿಸ್ಕಸ್ ಮಾಡಲೇಬೇಕು ನೀವು. ಇವತ್ತು ಅವಶ್ಯಕತೆ ಇಲ್ಲ ಅಂದ್ರೂ ಕೂಡ ಸಾವಿರಾರು ಎಕರೆನ ಜಮೀನನ್ನ ಅಕ್ವೈರ್ ಮಾಡ್ತಿರ್ತಕ್ಕಂಥ KRDB ಸಾವಿರಾರು ಫ್ಯಾಕ್ಟ್ರಿಗಳು ಕಟ್ತಾವ್ರೆ. ಸಾವಿರಾರು ಫ್ಯಾಕ್ಟ್ರಿ ಕಟ್ಬೇಕಾದ್ರೆ ನೀರಿನಿಂದ ಬರ್ಬೇಕು ಸ್ವಾಮಿ. ನಿಡಗುಂದ ಕೆರೆಗೆ ನಿಮ್ಮ ಚಾಲೆಂಜ್ ತೋರಿಸಿ ಆ ನಿಡಗುಂದ ಕೆರೆ ನೀರು ತರುವಂತ ಕೆಲಸ ನೀವು ಮಾಡಿದ್ರೆ ಆ ಕೈಗಾರಿಕಾ ಪ್ರದೇಶ ಮತ್ತು ಕ್ಯಾಮರಾಜ್ ಹೋಬಳಿ ಮತ್ತು ಸೋಂಪುರ ಹೋಬಳಿ ಎಲ್ಲ ಕೈಗಾರಿಕಾ ಪ್ರದೇಶಗಳು ಕೂಡ ಅನುಕೂಲ ಆಗುವಂತ ಕೆಲಸ ಆಗ್ತದೆ. ಅದ್ರ ಜೊತೆಗೆ ಇಡೀ ನಮ್ಮ ರಾಜ್ಯದಲ್ಲಿ ಅರ್ಧ ಭಾಗ ನನ್ನ ಮಹಿಳಾ ಸಹಯೋಗಿಗಳು ಅವರೇ, ಅವೆಲ್ಲ ಗೊತ್ತಿರ್ತದೆ ಭವಿಷ್ಯ. ಗಂಗಮ್ಮನ ಕೆರೆಯಿಂದ ಬಿತ್ತೂರು ಐತಿ, ಪ್ರಸಿದ್ಧವಾದ ಕ್ಷೇತ್ರ. ನಾವು ಹಿಂದೂ ದೇವಾಲಯಗಳನ್ನು ನಂಬಿಕೊಂಡಿರ್ತಕ್ಕಂಥ ಜನ, ನಿಮ್ಮ ಕಾಲಿಗೆ ಬಿದ್ದು ಹೇಳ್ತೀನಿ, ನೀವೇನಾದ್ರೂ ಕೂಡ ಗಂಗಮ್ಮನ ಕೆರೆ ನೀರು ಬಿಡಿಸಿದ್ದಾದ್ರೆ, ನಿಡುವಂತ ಕೆರೆ ನೀರು ಬಿಡಿಸಿದ್ದಾದ್ರೆ, ಎತ್ತಿನ ಹೊಳೆಯನ್ನ ಸ್ಯಾಂಕ್ಷನ್ ಮಾಡಿಸಿದ್ದಾದ್ರೆ, ಬೆಳ್ಳಿ ರಥ ತಂದು ನನ್ನ ವೈಯಕ್ತಿಕವಾಗಿ ನಮ್ಮ ಕಾರ್ಯಕರ್ತರ ಪರವಾಗಿ ಇಡೀ ತಾಲೂಕು ಸುತ್ತುವರಿ ಜಪ್ತಿ ಮಾಡಿಕೊಳ್ಳಿ ಶಾಸಕರು. ಇದನ್ನೆಲ್ಲ ಬಿಟ್ಟು ಚುನಾವಣೆಗೋಸ್ಕರ ಗಿಮಿಕ್ ಮಾಡೋದನ್ನ ನಿಲ್ಲಿಸಬೇಕು ಅಂತಕ್ಕಂಥದ್ದು ನನ್ನ ಸಣ್ಣ ಸಲಹೆ. ಮುಂದೆ ಅಥವಾ ಅವಕಾಶ ಇಲ್ಲ. ನೀವೇನೇ ಮಾಡಿದ್ರು ಕೂಡ ಕಾನೂನುಬದ್ಧವಾಗಿರ್ಬೇಕು, ಪ್ರಾಮಾಣಿಕತೆಯಿಂದ ಇರಬೇಕು, ಸರ್ಕಾರದಿಂದ ಆದೇಶ ಬರತಕ್ಕಂಥ ಪ್ರತಿ ಇರಬೇಕು, ಪೂಜೆ ಮಾಡಬೇಕು. ನಿಮ್ಮ ಕಾರ್ಯಕರ್ತರಿಗೆ ಸಂತೋಷ ಪಡಿಸೋಕ್ಕೋಸ್ಕರ ಸುಳ್ಳು ಸುಳ್ಳು ಕಾಮಗಾರಿಗಳನ್ನ ಪೂಜೆ ಮಾಡೋದನ್ನ ನಿಲ್ಲಿಸಬೇಕು. ನಾವಿಂಥವಕ್ಕೆಲ್ಲ ಆಸ್ವಾದ ಕೊಡಲ್ಲ. ಹಲವಾರು ವಿಚಾರಗಳು ಬಂಧುಗಳು. ವಿಶ್ವಾವತಿ ಮೇನ್ ಟ್ರಾಫಿಕ್ ಆಗ್ತದೆ ಅಂದ್ರೆ ಇಂಥ ಗಲೀಜ್ ನೀರು ತಗೊಂಡು ಬಿಡೋದ್ರ ಮುಖಾಂತರ ಎತ್ತಿನ ಹೊಳೆ ಯೋಜನೆಯನ್ನ ನಮ್ಮಲ್ಲಿ ಆಲ್ರೆಡಿ ಆಗೈತೆ, ಅದನ್ನ ತರಂತ ಪ್ರಯತ್ನ ಮಾಡಿ ಅಂತಕ್ಕಂಥದ್ದು ನನ್ನ ಸಣ್ಣ ಸಲಹೆ ಅಷ್ಟೇ. ಆ ಕಾರಣ ಇನ್ನೂ ಹಲವಾರು ವಿಚಾರ ಡಿಸ್ಕಸ್ ಮಾಡಕ್ ಹೋಗ್ಬೇಕಾದ್ರೆ ಮುಂದಿನ ಎಲ್ಲ ಹೇಳಲಿಕ್ಕೆ ಬಯಸ್ತೀನಿ. 2000 ನಮ್ಮ ಆಂಜನೇಯ ಮೂರ್ತಿ ಬಿಟ್ಟರೆ ನೀವೇ ಗೆದ್ದಿರ್ತಕ್ಕಂಥದ್ದು. ನಾವು ಗೆದ್ದಿರೋದಾಗ್ಲಿ, ನೀವು ಹೆಂಗ್ ಗೆದ್ರಿಂತದಾಗ್ಲಿ, ನೀವು ಯಾವ ಥರ ಬಂದ್ರಿಂದದಾಗ್ಲಿ ನನ್ನ ಪ್ರಶ್ನೆ ಅಲ್ಲ. ನೀವು ಆಲ್ರೆಡಿ ಶಾಸಕರಾಗಿದ್ದೀರ, ನನ್ನ ಸಂಪೂರ್ಣ ಸಹಕಾರ ನಿಮ್ಗೆ ಐತೆ ಅಂತಕ್ಕಂಥ ನಾವು ತಾಲೂಕಿನ ಜನ ಒಪ್ಕೊಂಡು ಹೆಂಗ್ ಚುನಾವಣೆ ಮಾಡೋಕ್ ಮಾಡಿದ್ದೀರ. ಆದ್ರೆ ಇದು ನಿಮ್ಗೆ ಗೊತ್ತೋ ಗೊತ್ತಿಲ್ಲ ಶಾಸಕರೇ, ನಾನು ನಮ್ಮ ತಾಲೂಕು ಬಿಜೆಪಿ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ಕಾರ್ಯಕರ್ತರು ಇನ್ನೂ 9 ತಿಂಗಳು ಗೆದ್ದಿರ್ತಕ್ಕಂಥ ಚುನಾವಣೆ ಅಮಲಿಂದ ಕೈ ಕೇಳಿಲ್ಲ. ಈಗಲೂ ಕೂಡ ಫುಲ್ಲು ಜೋಶಲ್ಲವರು, ಫುಲ್ಲು ಜೋಶಾಗಿರ್ಲಿ, ನಾನು ಬೇಡ ಅಂತ ಹೇಳಿ ಹೋಗಲ್ಲ. ಆದ್ರೆ ಇವತ್ತಿನ ವಾಸ್ತವ ಸ್ಥಿತಿ ನಿಮಗೆ ಗೊತ್ತೋ ಗೊತ್ತಿಲ್ಲ, ಯಾರಾದ್ರೂ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು ಸ್ಟೇಷನ್ ಒಂದು ಕಂಪ್ಲೇಂಟ್ ಕೊಟ್ರೆ ಅಣ್ತಂದ್ರೆ ಗಲಾಟೆ, ಸಣ್ಣ ಪುಟ್ಟ ಗಲಾಟೆ, ಹೆಣ್ಮಕ್ಳು ಗಲಾಟೆ, ಗಂಡ ಹೆಂಡತಿ ಗಲಾಟೆ ಅಂತ ಕಂಪ್ಲೇಂಟ್ ಕೊಡೋ ನಿಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಏನು ಎತ್ತ ಅಂತ ಕೇಳಿದ್ರೆ FIR ಹಾಕ್ಸ್ತಿರಲ್ಲ, ಎಷ್ಟು ದಿನ ನಿಮ್ಮ ಅಧಿಕಾರ ಇರ್ಬೋದು ಅಂತಕ್ಕಂಥದ್ದನ್ನು ನಿಮ್ಮನ್ನು ಕೇಳಲಿಕ್ಕೆ ಬಯಸ್ತೀನಿ ಶಾಸಕರೇ. ಇದನ್ನ ಕಮ್ಮಿ ಮಾಡಿ, ಕಡಿಮೆ ಮಾಡಿ. ನಾವು ಕೂಡ ನಮ್ಮ ಶಾಸಕರು ಕೂಡ ನಾಗರಾಜ್ ಇದ್ರು, ನೀವು ಇದ್ದೀರ, ಎಷ್ಟು ದಿನ ಇದನ್ನ ಮಾಡ್ತೀರಾ? ನಿಮ್ಮ ಈ ಶಾಸಕರ ಗಿರಿ ಇನ್ನು ಎಷ್ಟು ದಿನ ಇರ್ಬೋದು ಶಾಸಕರೇ? ಆದ ಕಾರಣ ನಮ್ಮ ಕಾರ್ಯಕರ್ತರಿಗೆ ಹೇಳಿ ಬಯಸ್ತೀನಿ, ಇಂಥವಕ್ಕೆಲ್ಲ ಯಾವುದೇ ಕಾರಣಕ್ಕೂ ಮುಂದೆ ಅವಕಾಶ ಕೊಡುವಂತ ಮಾತೇ ಇಲ್ಲ. ನಮ್ಮ ಪ್ರಶ್ನೆ ಮಾಡ್ತಕ್ಕಂಥ ಐತೆ. ನೀವು 9,000 ಓಟ್ ತಗೊಂಡಿದ್ದೀರ, ನಾವೇನು ಕೊಡ್ಲಿಲ್ಲ. ಮೋದಿ ಯಡಿಯೂರಪ್ಪ ಅಂದ್ರು, ಸಪ್ತಗಿರಿಯವರಿಗೆ 30,000 ಓಟ್ ಹಾಕೋದು ಈ ತಾಲೂಕಿನ ಜನ. ಮೋದಿ ಯಡಿಯೂರಪ್ಪ ಓಟ್ ಎಷ್ಟು ಹಾಕೋದು? 30,000. ಹಾಗೆ ನಾನು ಇವತ್ತು ಕರೆ ಕೊಡ್ತೀನಿ, ನಮಸ್ಕಾರ, ನಮ್ಮ 30,000 ಹಾಕಿರ್ತಕ್ಕಂಥ ಕಾರ್ಯಕರ್ತರ ಕರೆ ಕೊಡ್ತೀನಿ, ನಿಮ್ಮ ಕೈ ಮುಗಿದು ಮನವಿ ಮಾಡ್ತೀನಿ, ಈ ತಾಲೂಕಲ್ಲಿ ಬಿಜೆಪಿ ಗೆಲ್ಲಬೇಕು, ನೀವು ಕೇವಲ ನೀವು ಪ್ಲಸ್ ಒನ್ ಮಾಡ್ಕೊಳ್ಳಿ ಅಂತ ನಾವು ಗೆಲ್ಲಲ್ಲ ಅಂತಕ್ಕಂಥದ್ದನ್ನ ಎಚ್ಚರಿಕೆಯಿಂದ ಕಾರ್ಯನಿರ್ವಹಿಸಬೇಕು ಅಂತ ಹೇಳಿ ಶಾಸಕರಿಗೆ ಮನವಿ ಮಾಡ್ತೀನಿ. ನಾನು ಬಹಳ ಎಚ್ಚರಿಕೆಯಿಂದ ನೀವು ಕಾರ್ಯನಿರ್ವಹಿಸಬೇಕು. ನಾವು 1 ರೂಪಾಯಿ ದುಡ್ಡು ಕೊಡಲಿಲ್ಲ, ಏನು ಆಶ್ವಾಸನೆ ಕೊಡಲಿಲ್ಲ ಹಾಕೋದ್ರೆ ನಾನು ನಿಮ್ಗೆ ಹೇಳ್ತೀನಿ, ನಮ್ದು 30, JDS 50, 80, ನಿಮ್ದು 80, 160, ನಮ್ಮ ತಾಲೂಕಲ್ಲಿ ಓಡಿರ್ತಕ್ಕಂಥದ್ದು 2.25 ಲಕ್ಷ. ನಾವೇ ಜಾಸ್ತಿ ಇದೀವಿ ಸ್ವಾಮಿ, ಇನ್ನೂ ಕೊಡ್ತೀವಿ ಬೇಡ ಅಂತ ತಿಳಿಸಿರ್ತಕ್ಕಂಥ ಜನ 1.5 ಲಕ್ಷ ಜನ ನಾವಿದ್ದೀವಿ. ನಿಮ್ಗೆ ಹಾಕಿರ್ತಕ್ಕಂಥದ್ದು 80,000 ಜನ ವೋಟರ್ಸ್. ಆ ಕಾರಣ ಮುಂದೆ ಎಲ್ಲರ ಬಗ್ಗೆ ಡಿಸ್ಕಸ್ ಮಾಡ್ತೀನಿ. ದಯಮಾಡಿ ದಯಮಾಡಿ ನಮ್ಮ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆನ ಇವತ್ತೇ ನಿಲ್ಲಿಸ್ಬೇಕು. ನಮ್ಮ ಕಾರ್ಯಕರ್ತರ ಮೇಲೆ ದಬ್ಬಾಳಿಕೆ ಇರ್ತಕ್ಕಂಥದ್ದು ಇವತ್ತೇ ನಿಲ್ಲಿಸ್ಬೇಕು. ಯಾವುದೇ ಕಾರಣಕ್ಕೂ ಕೂಡ ಇಂಥವಕ್ಕೆಲ್ಲ ನನ್ನ ಅಧ್ಯಕ್ಷತೆಯಲ್ಲಿ ನಾನು ಮನ್ನಣೆ ಕೊಡಲ್ಲ. ನೀವು ಮಾಡಿರ್ತಕ್ಕಂಥ ಕೆಲಸನ ಕಾಮಗಾರಿಗಳನ್ನ ಮಾತ್ರ ಜನಗಳ ಮುಂದೆ ತರುವಂತ ಪ್ರಯತ್ನ ಮಾಡಬೇಕು. ಅದ್ರ ಜೊತೆ ನೀವೇನೇ ಅನುಮೋದನೆ ಮಾಡಿದ್ರಿ ಅಂತ ಜಿಲ್ಲಾಧ್ಯಕ್ಷ ಲೆಟರ್ ಕೊಟ್ಟಿರೋದ್ರಿಂದ ಆ ಲೆಟರ್ ಮುಖಾಂತರ ನಮ್ಗೆ ನೀವು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು ಏನು ಅಂತಕ್ಕಂಥದ್ದನ್ನ ಕೊಡಬೇಕು ಅಂತಕ್ಕಂಥದ್ದು ನನ್ನ ಮನವಿ. ನಾವು ಸುಮ್ ಸುಮ್ಮನೆ ಬ್ಲೇಮ್ ಮಾಡಲ್ಲ. ಆಮೇಲೆ ನೀವು MLA ಆಗಿದ್ರೆ ಏನೋ ಹತಾಶೆಯಿಂದ ಮಾತಾಡಲ್ಲ. ಆಮೇಲೆ ನಿಮ್ಮನ್ನ ಒಳ್ಳೇದ್ ಮಾಡೋದು ಕೂಡ ಕೆಟ್ಟದ್ದು ಅಂತಕ್ಕಂಥ ಅಭಿಪ್ರಾಯ ನಂದಲ್ಲ. ನಾವು ಒಳ್ಳೆ ಭಾವನೆಯಿಂದ ಬದುಕಬೇಕು, ಪ್ರೀತಿಯಿಂದ ಬದುಕಬೇಕು. ನಮ್ಮ ಕಾರ್ಯಕರ್ತರಿಗೆ ನಿಮ್ಮ ಕಾರ್ಯಕರ್ತರುಗಳಿಂದ ಯಾವುದೇ ರೀತಿಯ ತೊಂದರೆ ಆಗಬಾರದು. ನಿಮ್ಮ ಅಧಿಕಾರ ಏನೈತಿ ನೀವು ಮಾಡಬೇಕು. ನಮ್ಮ ಕಾರ್ಯಕರ್ತರ ಅಂದ್ರೆ ಕಾನೂನು ಬಾಹಿರ ಮಾಡಿದ್ರೆ ಅಂತ ಪ್ರಶ್ನೆ ಇರ್ಬೋದು. ಕಾನೂನು ಬಾಹಿರ ಅಂತಕ್ಕಂಥ ಪ್ರಶ್ನೆ ಬಂದಾಗ ನೀವೇನ್ ಬೇಕಾದ್ರೂ ಮಾಡಿ, ನನ್ನ ಅಭ್ಯಂತರ ಇಲ್ಲ. ಅಣ್ತಂದ್ರ ಗಲಾಟೆಗೆ, ಗಂಡ ಹೆಂಡತಿ ಗಲಾಟೆಗೆ, ಸಣ್ಣ ಪುಟ್ಟ ಕೆಲಸಕ್ಕೆ ಸ್ಟೇಷನ್ ಹೋಗಿ ಕೇಸ್ ಅಂತ ನಿಲ್ಲಿಸ್ಬೇಕು. ಆ ಕಾರಣ ಇನ್ನೂ ಹಲವಾರು ವಿಚಾರಗಳೆಲ್ಲ ಡಿಸ್ಕಸ್ ಮಾಡ್ತಕ್ಕಂಥದ್ದು ಜಾಸ್ತಿ ಐತೆ. ಒಂದೊಂದು ನೇರ ಹೇಳಿ ಬಯಸ್ತೀನಿ. ಈ ತಾಲೂಕಿನ ಜನ ಅರ್ಥ ಮಾಡ್ಕೋಬೇಕು. ಏನ್ ಮಾಡಿ ನೀವು ಕಾರ್ಯಕ್ರಮ ಮಾಡಿ ತಮ್ಮಳೆ ಹೊಡೆದ್ರಲ್ಲ, ಒಂದೇ ಒಂದು ರೂಪಾಯಿ ದುಡ್ಡು ಕೂಡ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ನಮ್ಮ ತಾಲೂಕಿಗೆ ಯಾವುದೂ ಕೂಡ ಒಂದೇ ಒಂದು ರೂಪಾಯಿ ಅನುದಾನ ನಮ್ಮ ತಾಲೂಕಿಗೆ ಬಂದಿಲ್ಲ. ಇದು ಇನ್ಕ್ಲೂಡಿಂಗ್ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ 2.25 ಲಕ್ಷ ಜನನು ಕೂಡ ಯೋಚನೆ ಮಾಡಬೇಕು. 1 ರೂಪಾಯಿ ದುಡ್ಡು ಈಗಿರ್ತಕ್ಕಂಥ ಶಾಸಕರು ತಂದಿಲ್ಲ. ಹೋದ್ಸಲ ಶಾಸಕರು ಅನುಮೋದನೆ ಆಗಿರ್ತಕ್ಕಂಥ ಲೆಟರ್ ತಗೊಂಡೋಗಿ ಅನುಮೋದನೆ ಆಯ್ತು ಏನಾಯ್ತು ಗೊತ್ತಿಲ್ಲ, ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಿದ್ರೆ ಮಾಡಿ ಸ್ವಾಮಿ, ನನ್ನ ಅಭ್ಯಂತರ ಇಲ್ಲ. ಬಟ್ ಆದ್ರೆ ಈ ಬಂಡಲ್ ಬಂಡಲ್ನ ನಿಲ್ಲಿಸ್ಬೇಕು. ನೀ ಯಾಕಿದೆ ನಮ್ದು ಚುನಾವಣೆ MP ಚುನಾವಣೆ ಬರ್ತಾ ಇದೆ ಇವಾಗ, ನೀವು ಸುಳ್ಳು ಸುಳ್ಳು ಹೇಳ್ಕೊಂಡು ಹೋಗ್ತೀರಾ. ನಮ್ಮ ಕಾರ್ಯಕರ್ತರು ಅಷ್ಟೊಂದು ನಾವೇ ತಂದ್ರು ನಮ್ಮ ಮಾತು ಬರಬಾರ್ದು. ನಾನು ನಿಮ್ಗೆ ಸಲಹೆ ಕೊಡ್ತೀನಿ, ಕೈ ಮುಗಿದು ಕೇಳ್ತೀನಿ, ಪ್ರಾಮಾಣಿಕತೆ ಕೆಲಸ ಮಾಡೋಂಥ ಪ್ರಯತ್ನ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿ ನಿಮ್ಗೆ ಒಳ್ಳೇದಾಗ್ಲಿ. ಶಾಸಕರಾಗಿದ್ದೀರಾ, ಅದ್ರ ಜೊತೆಲಿ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮತ್ತೆ JDS coalition ಅಲ್ಲಿ ಈಗೇನು 28 ಇದಕ್ಕೆ 24ನೇ ಲೋಕಸಭಾ ಚುನಾವಣೆ ಬರ್ತಾ ಇರೋದ್ರಿಂದ ನೀವೆಲ್ಲರೂ ಕೂಡ ಸಜ್ಜಾಗಬೇಕು. ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಗೆಲ್ಲಂತ ಪ್ರಯತ್ನ ಮಾಡಬೇಕು. ನೀವು ಹೋಗ್ತೀರಿ ನಿಮ್ಮಲ್ಲಿ ನಿಮ್ಮಲ್ಲಿ ಚಳಿ ಬಿಟ್ಬಿಡಿ, ನೀವು ಯಾರು ಕೂಡ ಎದುರ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಚಳಿ ಬಿಡಿ. ಅದನ್ನ ಅವ್ರು ಯಾರೇ ಬಂದ್ರು ಕೂಡ ಅದು ಸಮಸ್ಯೆ ಕೊಟ್ಟರು ಕೂಡ ನಮ್ಮ ಕಾರ್ಯಕರ್ತರಿಗೆ ಏನು ತೊಂದರೆ ಆಗ್ತದೆ ಮನೆ ಬೇಕಾದ್ರೆ ಇರ್ತೀನಿ, ಯಾರು ಕೂಡ ಪ್ರಯತ್ನ ಮಾಡೋದಿಲ್ಲ. ಜೆಡಿಎಸ್ ಮತ್ತೆ ಬಿಜೆಪಿ ಎರಡೂ ಕೂಡ ಒಗ್ಗಟ್ಟಾಗಿ ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ನಾವು ಹೆಚ್ಚಿನ ಮತಗಳನ್ನ ಕೊಡೋದ್ರ ಮುಖಾಂತರ ಈ ತಾಲೂಕಲ್ಲಿ ನಾವಿನ್ನೂ ಭಾರತೀಯ ಜನತಾ ಪಾರ್ಟಿ ಮತ್ತೆ ಜೆಡಿಎಸ್ ಬಹಳ ಗಟ್ಟಿ ಇದ್ದೀವಿ ಅಂತಕ್ಕಂಥದ್ದನ್ನು ನೀವು ತೋರಿಸಬೇಕಾಗ್ತದೆ. ಆ ಕಾರಣ ಎಲ್ರಿಗೂ ಶುಭವಾಗಲಿ. ಮಾಧ್ಯಮ ಸ್ನೇಹಿತರು ಕೂಡ ನಮ್ಮ ಶಾಸಕರು ಮನೆ ಕೇಳ್ತಾರೆ, ಯಾರು ಮೂರ್ನಾಲ್ಕು ಜನ ಶಾಸಕರು ನನ್ನ ವಿರುದ್ಧ ಬರೀತಾರೆ ಅಂತೇಳಿ ಪ್ರಶ್ನೆ ನನ್ನ ವಿರುದ್ಧ ಹೇಳ್ಬೋದು ಅವರು. ಯಾಕಂದ್ರೆ ಜೆಡಿಎಸ್ ಸುಮ್ಮನೆ ಬಾಯಿ ಮುಚ್ಕೊಂಡು ಇವ್ರು ಯಾಕಪ್ಪ ಇಷ್ಟೆಲ್ಲ ಮಾತಾಡ್ತಾನೆ ಅಂತೇಳಿ. ಶಾಸಕರೇ, ಮಾಡ್ತಕ್ಕಂಥದ್ದನ್ನ ಅಭಿನಂದಿಸ್ತೀನಿ, ಮಾಡದೇ ಇರ್ತಕ್ಕಂಥದ್ದನ್ನ ವಿರೋಧ ಮಾಡ್ತೀನಿ. ನಾವು ಒಳ್ಳೇದು ಯಾವತ್ತೂ ಕೂಡ ಸಪೋರ್ಟ್ ಐತೆ. ಯಾವ್ದು ನಿಮ್ಮನ್ನ ಒಳ್ಳೇದು ಮಾಡೋದನ್ನು ಕೂಡ ವಿರೋಧ ಮಾಡಿ ಕೆಟ್ಟದ್ ಮಾಡ್ತಕ್ಕಂಥ ಅವಶ್ಯಕತೆ ನನಗಿಲ್ಲ. ಪೇಪರ್ ನಿಮ್ಮ ಪರ ಮಾತ್ರ ಮಾತ್ರ ಒಳ್ಳೇದು ಕೆಟ್ಟದ್ದು ಅಂತ ಆ ಕಾರಣ ಒಳ್ಳೇದ್ ಮಾಡಿ ಕೆಟ್ಟದ್ ಮಾಡಿ ಏನೇ ಮಾಡಿದ್ರು ಕೂಡ ಸಂಪೂರ್ಣವಾದ ಸಹಕಾರ ನಮ್ಮ ಮಾಧ್ಯಮ ಸ್ನೇಹಿತರು ಅಷ್ಟೇ. ನಾನು ಕೇಳೋದು ಪುಷ್ಪಾವತಿ ಏನು ಎತ್ತ ಅಂತಕ್ಕಂಥದ್ದು ಸಂಯುಕ್ತವಾಗಿ ಬಿತ್ತಿಸಿ ಮೊನ್ನೆ ನಾನು ಆಗಿದ್ದೇನೆ ಅಂತಕ್ಕಂಥ ವಾಸ್ತವ ಸತ್ಯನ ಜನರ ಮುಂದೆ ತರಬೇಕು ಅಂತ ನಿಮ್ಮಲ್ಲೂ ಕೂಡ ಕೈ ಜೋಡಿಸಿ ಮನವಿ ಮಾಡಿ ನಿಮ್ಮೆಲ್ಲರಿಗೂ ಶುಭವಾಗಲಿ. ನಾನು ಮತ್ತೊಮ್ಮೆ ನಾವೆಲ್ಲ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರೂ ಕೈ ಜೋಡಿಸಿ ಮನವಿ ಮಾಡ್ತೀನಿ. ನಿಮ್ಮೆಲ್ಲರ ಸಂಪೂರ್ಣವಾದ ಸಹಕಾರ ನನ್ನ ಈ ತಾಲೂಕಲ್ಲಿ ತಾಲೂಕು ಅಧ್ಯಕ್ಷರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಇವತ್ತು ಈ ಕಾರ್ಯಕ್ರಮ ಆಯೋಜಕರಾದ ರಾಹುಲ್ ಮತ್ತೆ ಹರ್ಷ ಎಲ್ಲ ಟೀಮ್ ಎಲ್ಲರೂ ಕೂಡ ಕೇಶವ ಎಲ್ಲ ಕಾರ್ಯಕರ್ತರು ಕೂಡ ಮತ್ತೊಮ್ಮೆ ಶುಭಾಶಯವನ್ನು ಕೋರಿ ನನ್ನ ಮಾತಿಗೆ ವಿದಾಯ.